ನಿನ್ನೆ ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳಲ್ಲಿ ಮತ್ತು ಒಂದು ಫೋರ್ ವೀಲ್ನಲ್ಲಿ ಪ್ಯಾಲೆಸ್ತೇನ್ ಧ್ವಜ ಹಿಡ್ಕೊಂಡು ರಸ್ತೆಯಲ್ಲಿ ರ್ಯಾಲಿ ಮಾಡಿದ್ದಾರೆ. ಅಂದರೆ ನಿಮಗೆ ವಿತೌಟ್ ಪರ್ಮಿಷನ್ನು ಬೈಕಲ್ಲಿ ಬೇರೆ ಬೇರೆ ರೋಡ್ಗಳಲ್ಲಿ ಓಡಾಡಿಸ್ಕೊಂಡು ಹೋಗಿದ್ದಾರೆ. ಆರಂಭದಲ್ಲಿ ಯಾವ್ದು ಯಾವ ಧ್ವಜ ಅಂತ ಭಾಳ ಜನರಿಗೆ ಅರ್ಥ ಆಗಿಲ್ಲ. ಒಂದು ಕಡೆ ಅವರು ಇಸ್ಲಾಂ ಧ್ವಜ ಹಿಡಿದಿದ್ದಾರೆ, ಇನ್ನೊಂದು ಕಡೆ ಪ್ಯಾಲೆಸ್ತೈನ್ ಧ್ವಜ ಹಿಡಿದಿದ್ದಾರೆ. ಇದು ಯಾವ ಧ್ವಜ, ಏನಕ್ಕೆ, ಏನು ಅಂತ ಅರ್ಥ ಆಗಿಲ್ಲ. ಆದರೆ ಕೆಲವರಿಗೆ ಏನೋ ಅನುಮಾನ ಬಂದು ಫೋಟೋ ತೆಗೆದು ಗೂಗಲಲ್ಲಿ ಸರ್ಚ್ ಮಾಡಿದ್ದಾರೆ. ಗೂಗಲ್ ಸರ್ಚ್ ಮಾಡಿದಾಗ ಗೊತ್ತಾಗಿದೆ ಇವ್ರು ಹಿಡಿದಿರೋದು ಪ್ಯಾಲೆಸ್ತೈನ್ ಧ್ವಜ ಅಂತ ಗೂಗಲ್ ಸರ್ಚ್ ಮಾಡಿದಾಗ ಗೊತ್ತಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯುವ ಮೋರ್ಚಾದ ಕಾರ್ಯಕರ್ತರು ಪೊಲೀಸ್ ಠಾಣೆಗೆ ದೂರು ಕೊಟ್ಟರು. ನಾನು ಕೂಡ ಪೊಲೀಸ್ ಮುಖ್ಯಾಧಿಕಾರಿಗಳಿಗೆ ಮಾತಾಡಿದೆ. ಆಮೇಲೆ ನನಗೆ ಮಾಹಿತಿ ಸಿಕ್ತು, ಕೆಲವು ಪ್ರಭಾವಿಗಳು ಅವ್ರ ಪರವಾಗಿ ಇನ್ಫ್ಲೂಯೆನ್ಸ್ ಮಾಡಿದ್ರು. ಒಂದು ಇನ್ನೂರಕ್ಕೂ ಹೆಚ್ಚು ಜನ ಪೊಲೀಸ್ ಠಾಣೆ ಮುಂದೆ ಬಂದರು. ಅವ್ರನ್ನ ಸಮಜಾಯಿಸಿ ಕೇಳಿಸ್ಕೊಂಡು ಬಿಟ್ಟು ಕಳಿಸಿದ್ದಾರೆ. ನಾನು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ, ಇದು ಕೇವಲ ಸಾಮಾನ್ಯ ಸಂಗತಿ ಅಲ್ಲ. ಒಬ್ಬ ಟೆರರಿಸ್ಟ್ ಆಗೋದಕ್ಕೆ ಮೊದಲು ಅವನು ಅವನನ್ನು ಮೈಂಡ್ ಸೆಟ್ ಮಾಡ್ತಾರೆ. ಮೈಂಡ್ ಸೆಟ್ ಮಾಡಿದ ಮೇಲೆ ಅವನನ್ನೇ ಹ್ಯೂಮನ್ ಬಾಂಬ್ ಆಗಿಯೂ ಕೂಡ ಪ್ರಿಪೇರ್ ಮಾಡ್ತಾರೆ. ಈಗ ಪ್ಯಾಲೆಸ್ತೈನ್ ಧ್ವಜ ಹಿಡಿಬೇಕು ಅಂದರೆ ಅದ್ರ ಹಿಂದ್ಗಡೆ ಮೈಂಡ್ ಸೆಟ್ ಮಾಡೋ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆ. ಯಾವುದು ಅದು ನೆಟ್ವರ್ಕು, ಯಾರು ಅದ್ರ ಹಿಂದ್ಗಡೆ ಇದ್ದಾರೆ? ಇವತ್ತು ಪ್ಯಾಲೆಸ್ತೈನ್ ಧ್ವಜ ಹಿಡಿತಾರೆ, ಅವ್ರು ಯಾರ ಕೈನಲ್ಲೂ ರಾಷ್ಟ್ರಧ್ವಜ ಇರಲಿಲ್ಲ. ಇದ್ದಿದ್ದು ಕೇವಲ ಪ್ಯಾಲೆಸ್ತೈನ್ ಧ್ವಜ ಮತ್ತು ಇಸ್ಲಾಮಿನ್ ಧ್ವಜ. ಇದೇ ಮಾನಸಿಕತೆ ಭಾರತ ವಿರೋಧಿಯಾಗತ್ತೆ ಮತ್ತು ಭಯೋತ್ಪಾದಕರ ಆಗಲಿಕ್ಕೂ ಕಾರಣ ಆಗತ್ತೆ. ಅದರ ಸಮಗ್ರ ತನಿಖೆ ಆಗಬೇಕು. ಸಮಗ್ರ ತನಿಖೆಯಾಗಿ ಇದ್ರ ಹಿಂದ್ಗಡೆ ಇರುವಂಥ ನೆಟ್ವರ್ಕನ್ನು ಡೆಸ್ಟ್ರಾಯ್ ಮಾಡಬೇಕು. ಅವ್ರು ಯಾರು ಹಿಂದ್ಗಡೆ ಇದ್ದಾರೆ ಅಂತ ಅದನ್ನು ನೆಟ್ವರ್ಕನ್ನು ಡೆಸ್ಟ್ರಾಯ್ ಮಾಡಬೇಕಾದಂಥ ಕೆಲಸ ಮಾಡಬೇಕಾಗತ್ತೆ. ಅದು ಮಾಡ್ದಲೇ ಕೇವಲ ಇದೊಂದು ಸಣ್ಣ ಘಟನೆ ಅಂತಂದರೆ, ಈ ಮೊನ್ನೆ ನಮ್ಮ ಹೋಮ್ ಮಿನಿಸ್ಟ್ರು ಹಂಗೆ ಇದ್ದಾರೆ, ಅವರಿಗೆ ಎಲ್ಲವೂ ಕೂಡ ಸಣ್ಣ ಘಟನೆ ಆಗೇ ಕಾಣುತ್ತೆ. ಆ ಅದಕ್ಕಾಗಿ ನಾನು ಅದರ ಸಮಗ್ರ ತನಿಖೆ ಆಗಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಮಂಗಳೂರಿನಲ್ಲೂ ಕೂಡ ಇವತ್ತು.
ತಾವು ಹೇಳುವಂತೆ ಮಲೆನಾಡು ಭಾಗ ತಾವು ಹೇಳಿದಂಥದ್ದಕ್ಕೆ ಟ್ರೈನಿಂಗ್ ಸೆಂಟರ್ ಆಗ್ತಾ ಇದೆಯಾ ಅಂತ ಹೇಳಿ.
ಇಲ್ಲ, ಒಂದು ಇಪ್ಪತ್ತು ವರ್ಷದ ಹಿಂದೆ ಕೊಪ್ಪದಲ್ಲಿ ಭಯೋತ್ಪಾದಕರಿಗೆ ತರಬೇತಿ ಕೊಡ್ತಕ್ಕಂಥ ನೆಟ್ವರ್ಕನ್ನು ಖಾಸಗಿ ಜಮೀನು ಪರ್ಚೇಸ್ ಮಾಡಿ, ಇನ್ನು ಮಲೆನಾಡು ದೂರ ದೂರದ ಮನೆಗಳು, ಅಲ್ಲಿ ಒಂದು ಖಾಸಗಿ ಜಮೀನು ಪರ್ಚೇಸ್ ಮಾಡಿ ಒಂದು ವೆಪನ್ಸ್ ಟ್ರೈನಿಂಗ್ ಕೊಡೋ ಕೆಲಸ ನಡೀತಿತ್ತು. ಅಲ್ಲೊಂದು ಅಜ್ಜಿಗೆ ಈ ಟ್ರೈನಿಂಗ್ ಕೊಡೋ ಸಂದರ್ಭದಲ್ಲಿ ಅವರೆಲ್ಲೋ ನಡ್ಕೊಂಡು ಹೋಗ್ತಿದ್ದರಿಗೆ ಗುಂಡು ಬಡ್ದು ಅದರ ಹಿನ್ನೆಲೆ ಕೆದ್ಕೊಂಡು ಹೋದಾಗ ಆವಾಗಲೂ ಕೂಡ ನಮ್ಮ ಬಜರಂಗದಳದ ಕಾರ್ಯಕರ್ತರೇ ಅನುಮಾನಾಸ್ಪದ ಕಾರಣಕ್ಕೋಸ್ಕರ ದೂರು ಕೊಟ್ಟಿದ್ದು. ಫಸ್ಟ್ ಅಂದ್ಕೊಂಡ್ರು ಎಲ್ಲೋ ಶಿಕಾರಿ ಗುಂಡು ಶಿಕಾರಿಗೆ ಹೋದವರಿಗೆ ತಪ್ಪಿ ಗುಂಡು ಈ ಕಡೆ ಅಜ್ಜಿ ಕಾಲಿಗೆ ಬಿದ್ದಿರಬೇಕು ಅಂಥೇಳಿ. ಪೊಲೀಸರು ಹಾಗೆ ಮಾಡಿ ನಾವು ಕೇಳಿದಾಗ ಹೇಳಿದರು, ಇದೆಲ್ಲೋ ಶಿಕಾರಿಗೆ ಅಂತ ಬಂದವರು ಆಕಸ್ಮಿಕ ಗುಂಡು ತಗಲಿದೆ ಅಂತ ಮುಚ್ಚಾಕಿದ್ರು. ನಾವು ಆ ಮನೆಗೆ ಬರ್ತು ಹೋಗ್ತಿ ಬರ್ತು ಬಂದು ಹೋಗ್ತಿದ್ದವ್ರ ಚಲನವಲನಗಳ ಮೇಲೆ ಅನುಮಾನ ಬಂದು ಕೊನೆಗೆ ಡಿ ಐ ಜಿ ಹತ್ರ ಮಾತಾಡಿದ ಕಾರಣದಿಂದ ಡಿ ಐ ಜಿ ಒಂದು ಡೀಟೇಲ್ ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಸ್ಕ್ವಾಡ್ನ ಬಿಡ್ತಾರೆ. ಸ್ಕ್ವಾಡ್ನಲ್ಲಿ ಪತ್ತೆ ಆಯಿತು, ಯಾರವನು ಯಾಸಿನ್ ಭಟ್ಕಳ್ ಅವ್ರ ಗ್ಯಾಂಗು ಅಲ್ಲಿ ಟ್ರೈನಿಂಗ್ ಕೊಡೋ ಕೆಲಸ ಮಾಡ್ತಾಯಿದ್ರು ಅಂಥೇಳಿ. ಕೆಲವುಗಳನ್ನು ಸ್ಲೀಪರ್ ಸೆಲ್ಗಳಾಗಿ ಮಾಡ್ಕೊಂಡಿರ್ತಾರೆ, ಕೆಲವುಗಳನ್ನು ಕೆಲವು ಜಾಗಗಳನ್ನು ಟ್ರೈನಿಂಗ್ ಕೊಡೋದಕ್ಕೆ ಬಳಕೆ ಮಾಡ್ಕೊಂಡಿರ್ತಾರೆ. ಎಲ್ಲಿ ಟ್ರೈನಿಂಗ್ ಕೊಡ್ತಿರ್ತಾರೆ ಅಲ್ಲಿ ಯಾವುದೇ ಚಟುವಟಿಕೆ ಮಾಡಲ್ಲ, ಎಲ್ಲಿ ಸ್ಲೀಪರ್ ಸೆಲ್ ಮಾಡಿರ್ತಾರೆ ಅಲ್ಲಿ ಯಾವುದೇ ಚಟುವಟಿಕೆ ಮಾಡಲ್ಲ. ಚಟುವಟಿಕೆ ಮಾಡೋದೆಲ್ಲ ಬೇರೆ ಬೇರೆ ಜಾಗಗಳಲ್ಲಿ ಬಂದು ಇಲ್ಲಿ ಅವತ್ಕೊಳ್ಳೋದು, ಇಲ್ಲಿ ಟ್ರೈನಿಂಗ್ ಕೊಡೋದು ಕೆಲಸ ಮಾಡ್ತಿರ್ತಾರೆ. ಅದಾದಮೇಲೆ ಅದು ಪತ್ತೆ ಆಯಿತು. ನನಗೆ ಅನುಮಾನ ಇದೆ, ಈ ಥರದ ಮಲೆನಾಡಿನ ಜಾಗಗಳನ್ನು ಒಂದು ಸ್ಲೀಪರ್ ಸೆಲ್ ಆಗಿ ಪರಿವರ್ತನೆ ಮಾಡ್ಕೊಂಡಿರ್ತಾರೆ, ಇಲ್ಲ ಟ್ರೈನಿಂಗ್ ಸೆಂಟರ್ ಆಗಿ ಪರಿವರ್ತನೆ ಮಾಡ್ಕೊಂಡಿರ್ತಾರೆ. ಇದನ್ನು ಗಂಭೀರವಾಗಿ ತಗೊಳ್ಳದೇ ಇದ್ದರೆ ನಮ್ಮ ದೇಶಕ್ಕೆ ಒಂದು ಭಾಳ ದೊಡ್ಡ ಅಪಾಯ ಇದೆ. ಒಳಗೆ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ಒಳಗೇನೆ ಭಾರತವನ್ನು ಮುಗಿಸುವಂಥ ಷಡ್ಯಂತ್ರ ನಡೆಸ್ತಿದ್ದಾರೆ. ಪಾಪ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಓಟಿನ ಮೇಲೆ ಮಾತ್ರ ಆಸೆ. ಅವರಿಗೇನು ಅವ್ರು ನಾನು ದೇಶಭಕ್ತರ ಅಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಓಟಿನ ಆಸೆಯಿಂದ ಈ ಎಲ್ಲವನ್ನೂ ಬಿಟ್ಟು ಮತಾಂಧರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆ ಎಲ್ಲರ ಬಿಟ್ಟು ಮತಾಂಧರಿಗೆ ಸಪೋರ್ಟ್ ಮಾಡ್ತಿರೋದ್ರಿಂದಾಗಿ ಭವಿಷ್ಯದಲ್ಲಿ ಅವ್ರ ಮಕ್ಕಳು ಮೊಮ್ಮಕ್ಕಳಿಗೂ ಅಪಾಯ ಆಗಿ ಇದೆ ಅನ್ನೋದನ್ನು ಕೂಡ ಮರ್ತು ಬಿಟ್ಟಿದ್ದಾರೆ ಅವರು. ಈಗ ಇವತ್ತಿನ ಕಾಂಗ್ರೆಸ್ ನೀತಿ ಓಟಿನ ರಾಜಕಾರಣಕ್ಕಾಗಿ ಭವಿಷ್ಯದ ಅಪಾಯವನ್ನು ಮರೆತು ರಾಜಕಾರಣ ಮಾಡ್ತಿದ್ದಾರೆ. ಬಹಳ ದೊಡ್ಡ ಅಪಾಯಕಾರಿ ಆಟ. ಈ ಅಪಾಯಕಾರಿ ಆಟದಲ್ಲಿ ಮೈಮರೆತರೆ ಬಲಿಯಾಗೋದು ಭಾರತ. ನಾಗಮಂಗಲದಲ್ಲಿ ಪಿ ಎಫ್ ಐ ಸಂಬಂಧಿತ ಕೇರಳ ಮೂಲದವರು ಅಲ್ಲಿ ಬಂಧಿತರಾಗಿದ್ದಾರೆ ಅನ್ನೋದು ಸುದ್ದಿ ನನಗೆ ಮುಂಚೆನೇ ಅನಿಸಿತ್ತು. ಮಂಡ್ಯ ಜಿಲ್ಲೆ ತೊಂಬತ್ತು ಪ್ರತಿಶತ ಹಿಂದೂಗಳಿರುವಂಥ ಒಂದು ಜಿಲ್ಲೆ, ತೊಂಬತ್ತು ಪ್ರತಿಶತ ಹಿಂದೂಗಳಿರುವಂಥ ಜಿಲ್ಲೆ. ಸ್ವಭಾವದಲ್ಲೇ ನೀನು ಅಂದರೆ ನಿಮ್ಮಪ್ಪ ಅನ್ನುವಂಥ ಸ್ವಭಾವ ಇದೆ. ಅಂಥ ಸ್ವಭಾವ ಇರುವಂಥ ಒಂದು ಜಿಲ್ಲೆನಲ್ಲಿ ಏಕಾಏಕಿ ಹೇಗೆ ಗಲಭೆ ಆಗಕ್ಕೆ ಸಾಧ್ಯ ಅಂತ ನನಗೆ ಅನುಮಾನ ಕಾಡೋಕ್ಕೆ ಶುರುವಾಗಿತ್ತು. ನನ್ನ ಅನುಮಾನ ಸತ್ಯ ಆಗಿದೆ. ಅಲ್ಲಿ ಪೂರ್ವಯೋಜಿತ ಸಿದ್ಧತೆ ನಡೆಸಿಯೇ ನಷ್ಟ ಉಂಟು ಮಾಡಬೇಕು ಅನ್ನುವಂಥ ಜೊತೆಗೆ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಬೇಕು, ಭಯ ನಿರ್ಮಾಣ ಮಾಡಬೇಕು ಅನ್ನೋ ಕಾರಣದಿಂದಲೂ ಕೂಡ ಗಲಭೆ ಎಬ್ಬಿಸಿದ್ದಾರೆ. ಇಲ್ಲಾಂದರೆ ಅದು ನಾಗಮಂಗಲ, ಮೈಸೂರು, ಮಂಡ್ಯಕ್ಕೆ ಬರುವಂಥ ಹೆದ್ದಾರಿ, ರಾಜ್ಯ ಹೆದ್ದಾರಿ, ರಾಜ್ಯ ಹೆದ್ದಾರಿನಲ್ಲಿ ಏಕಾಏಕಿ ಪೆಟ್ರೋಲ್ ಬಾಂಬು, ಏಕಾಏಕಿ ಕಲ್ಲು ತೂರಾಟ ನಡೆಸಿ ಕೊನೆಗೆ ಬೆಂಕಿ ಹಾಕ್ತಾರೆ ಅಂತ ಹೇಳಿದ್ರೆ ಇದ್ರ ಹಿಂದ್ಗಡೆ ಒಂದು ನಮ್ಮನ್ನು ಭಯ ಹುಟ್ಟಿಸೋ, ನಮಗೆ ಭಯ ಹುಟ್ಟಿಸೋದು ಹಿಂದೂಗಳಿಗೆ, ಇನ್ನೊಂದು ನಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸೋದು, ಮೂರನೇದು ವೈಯಕ್ತಿಕ ನಷ್ಟ ಉಂಟು ಮಾಡೋದು. ಈ ಮೂರನ್ನು ಇಟ್ಕೊಂಡು ಪ್ಲಾನ್ ಮಾಡಿದ್ದಾರೆ. ರಕ್ಷಣೆಗೆ ಬಂದಂಥ ಪೊಲೀಸರೇ ಅಸಹಾಯಕ ಸ್ಥಿತಿಲಿದ್ದಿದ್ದು, ಹಾಗೆ ಅವ್ರನ್ನ ಅಸಹಾಯಕರಾಗಿ ಮಾಡಿದ್ಯಾರು? ಈಗ ನನಗೊಂದು ವಿಡಿಯೋ ನಾನು ನೋಡಿದೆ, ಅಂಗಲಾಚಿ ಕೇಳ್ತಾ ಇದ್ದಾರೆ, ನೋಡ್ರಿ ಇತ್ತೀಚೆಗೆ ಅಷ್ಟೇ ಮೂವತ್ತು ನಲ್ವತ್ತು ಲಕ್ಷ ಬಂಡವಾಳ ಹಾಕಿದ್ದಾನೆ, ಏನಾರು ಮಾಡ್ರಿ ಏನಾರು ಮಾಡ್ರಿ ಅಂತ. ಅಲ್ಲೊಂದು ಎಂಟು ಹತ್ತು ಪೊಲೀಸರು ಹೆಲ್ಮೆಟ್ ಹಾಕ್ಕೊಂಡಿದ್ದಾರೆ, ಕೈನಲ್ಲಿ ಗಾರ್ಡ್ ಇಟ್ಕೊಂಡಿದ್ದಾರೆ, ಕೈ ಬಲವಾದ ಲಾಠಿ ಇಟ್ಕೊಂಡಿದ್ದಾರೆ. ಆದರೆ ಪ್ರತಿಕ್ರಿಯೆಯೇ ಇಲ್ಲ ಅವ್ರದ್ದು. ಅಷ್ಟು ಹೇಳ್ತಾ ಇದ್ರು ಕೂಡ ಅವರು ಪ್ರತಿಕ್ರಿಯೆ ಇದ್ದಾರೆ, ಇಲ್ದಂಗೆ ಇದ್ದಾರೆ. ಅಂದ್ ಪ್ರತಿಕ್ರಿಯೆ ಇಲ್ದಂಗಿದ್ದಾರೆ ಅಂತ ಹೇಳಿದ್ರೆ ಯಾರೋ ಬಲವಾಗಿ ಅವರ ಅವ್ರ ಮೇಲೆ, ಮುಸಲ್ಮಾನರ ಮೇಲೆ ಆಕ್ಷನ್ ತಗೋಬೇಡಿ ಅಂತ ಹೇಳಿರುವ ಸಾಧ್ಯತೆ ಇದೆ. ಆ ಹೇಳಿರುವ ಸಾಧ್ಯತೆ ಕಾರಣಕ್ಕೋಸ್ಕರನೇ ಅವರಲ್ಲಿ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ನನಗನ್ಸುತ್ತೆ. ಈ ಕಾರಣದಿಂದಲೇ ಇಷ್ಟೆಲ್ಲ ನಲವತ್ತಕ್ಕೂ ಹೆಚ್ಚು ಅಂಗಡಿಗಳು ಬೆಂಕಿಗೆ ಆಹುತಿಯಾಗಿ ಧ್ವಂಸವಾಗಿದ್ದರೂ ಕೂಡ, ಗಣೇಶೋತ್ಸವದ ಮೆರವಣಿಗೆ ಮೇಲೆ ಚಪ್ಪಲಿ ತೂರಾಟ ನಡೆಸಿದ್ರೂ ಕೂಡ, ಕಲ್ಲು ತೂರಾಟ ಮಾಡಿ ಪೆಟ್ರೋಲ್ ಬಾಂಬ್ ಹಾಕಿದ್ರೂ ಕೂಡ ನಮ್ಮ ಗೃಹ ಸಚಿವರಿಗೆ ಇದೊಂದು ಸಣ್ಣ ಘಟನೆ ಅಂತ ಅನ್ ಅನಿಸಿರೋದು. ನನಗನ್ಸುತ್ತೆ ನಿಮ್ಮಿಂದ ನಮಗೆ ರಕ್ಷಣೆ ಸಿಗುತ್ತೆ ಅನ್ನೋ ಅಂಥ ವಿಶ್ವಾಸ ನಮಗಿಲ್ಲ. ಈ ಪಿ ಎಫ್ ಐ ವ್ಯಕ್ತಿಗಳು, ಅದಕ್ಕೆ ಕೇರಳ ಮೂಲದವರು ಅಲ್ಲಿ ಬಂಧಿತರಾಗಿರೋ ಹಿನ್ನೆಲೆಯಲ್ಲಿ ಇಡೀ ತನಿಖೆಯನ್ನು ಎನ್ ಐ ಎಗೆ ವಹಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ನಮ್ಮ ಮಂಡ್ಯದ ಮೂಲಕ ಅವರೊಂದು ರೀತಿಯಲ್ಲಿ ಮಂಡ್ಯದಲ್ಲಿ ದೌರ್ಜನ್ಯ ಮಾಡೋದ್ರ ಮೂಲಕ ನಮ್ಮ ಎದೆಗೆ ಮೇಲೆ ಕಾಲಿಡುವಂಥ ಕೆಲಸ ಮಾಡಿದ್ದಾರೆ. ನಾವು ಇದನ್ನು ನಿರ್ಲಕ್ಷ್ಯ ವಹಿಸಿದರೆ ದೊಡ್ಡ ಅಪಾಯ ದೇಶಕ್ಕೆ, ದೇಶದ ಸಮಗ್ರತೆಗೆ ಬರುತ್ತೆ ಅಂಥೇಳಿ ನನಗನ್ಸುತ್ತೆ. ಇದನ್ನು ಗಂಭೀರವಾಗಿ ತಗೊಳ್ಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಈಗ ಬಿ ಸಿ ರೋಡ್ ವಿಚಾರ ಘಟನೆ, ಈ ಮಂಡ್ಯ ಘಟನೆ ಆದ ನಂತರವೂ ಅವ್ರು ಓಪನ್ ಚಾಲೆಂಜ್ ಮಾಡಿದ್ದಾರೆ, ತಾಕತ್ತಿದ್ರೆ ಬನ್ನಿ ಅನ್ನುವಂಥ.
ಏನಂದರೆ ಇದೆಲ್ಲ ಬಾರತದ ಸನಾತನ ಧರ್ಮೀಯರನ್ನು ಕೆಣಕುವ ಕೆಲಸ ಮಾಡ್ತಿದ್ದಾರೆ, ತಾಕತ್ತನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನಾವು ಮೈಮರೆತ್ರೆ ನಮ್ಮ ಪರಿಸ್ಥಿತಿ ಗಾಂಧಾರದಲ್ಲಿ ಏನಾಯಿತು, ಗಾಂಧಾರ ಆಫ್ಘಾನಿಸ್ತಾನ ಆಗಿದೆ, ಎಲ್ಲಿದೆ ಇವತ್ತಲ್ಲಿ? ಸಿಂಧು ಪಾಕಿಸ್ತಾನ ಆಗಿದೆ, ಬಾಂಗ್ಲಾದೇಶದಲ್ಲಿ ಅವ್ರು ಹೇಳ್ ಅವ್ರು ಹೇಳ್ತಾರೆ, ಈಗ ಒಂದು ಸರ್ಕ್ಯುಲರೇ ಹೊರಡಿಸ್ಬಿಟ್ಟಿದ್ದಾರೆ, ಅವರು ನಮಾಜ್ ಮಾಡೋ ಟೈಮಲ್ಲಿ ಪೂಜೆ ಗಂಟೆ ಶಬ್ದನೂ ಕೇಳಂಗಿಲ್ಲಂತೆ. ಅಂದರೆ ಇದು ಎರಡನೇ ಹಂತ ಮೂರನೇ ಹಂತದ ಕೆಲಸ. ಅವರಲ್ಲಿ ನಾನೀಗ ಸಮಯ ಇದಲ್ಲ, ದಾರುಲ್ ಅರಬ್ ದಾರುಲ್ ಇಸ್ಲಾಂ ಅಂತ ಎರಡು ವಿಭಜನೆ ಮಾಡ್ತಾರೆ. ಎಲ್ಲಿ ಮುಸಲ್ಮಾನರು ಇರ್ತಾರೆ, ಹಿಂದೂಗಳು ಬಹುಸಂಖ್ಯಾತರಾಗಿರ್ತಾರೆ, ಅದನ್ನು ದಾರುಲ್ ಅರಬ್ ಅಂತ ಕರೀತಾರೆ. ಅಲ್ಲಿ ಸ್ಟ್ರಾಟಜಿನೇ ಬೇರೆ ಇರುತ್ತೆ. ಮುಸಲ್ಮಾನರು ಬಹುಸಂಖ್ಯಾತರಾದ ಕಡೆಗಳಲ್ಲಿ ಅದನ್ನು ದಾರುಲ್ ಇಸ್ಲಾಂ ಅಂತ ಕರೀತಾರೆ, ಅದರ ಸ್ಟ್ರಾಟಜಿನೇ ಬೇರೆ ಇರುತ್ತೆ. ಮುಸ್ಲಿಂ ಆಳ್ವಿಕೆ, ಮುಸ್ಲಿಂ ಬಹುಸಂಖ್ಯಾತರಾಗಿರೋ ಕಡೆಗೆ ಕಾಫಿರನ್ನ ಮುಗಿಸೋದೇ ಅವ್ರ ತಂತ್ರಗಾರಿಕೆ ಆಗಿರುತ್ತೆ. ಪೂರ್ತಿ ಸ್ಟ್ರಾಟಜಿ, ಓಪನ್ ಸ್ಟ್ರಾಟಜಿ. ಈಗ ಸೀಕ್ರೆಟು, ಆವಾಗ ಓಪನ್ನು. ಹಾಗಾಗಿ ಇದನ್ನು ಸೀರಿಯಸ್ ಆಗಿ ಪ್ರತಿಯೊಬ್ಬನೂ ಅರ್ಥ ಮಾಡ್ಕೊಳ್ಳದೇ ಇದ್ದರೆ, ಅರ್ಥೈಸುವಂಥ ಕೆಲಸ ಮಾಡದೇ ಇದ್ದರೆ ಯಾರೂ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಈಗೇನು ಓಪನ್ ಚಾಲೆಂಜ್ ಹಾಕಿದಾರಲ್ಲ, ಅದು ಭಾರತದ ಮೇಲಿನ ಯುದ್ಧ, ಭಾರತದ ಸನಾತನ ಧರ್ಮದ ಮೇಲಿನ ಯುದ್ಧ. ನಾವು ಯುದ್ಧವನ್ನು ಯುದ್ಧದ ರೀತಿಯಲ್ಲೇ ಎದುರಿಸಬೇಕು. ಯುದ್ಧವನ್ನು ಬೇಡ್ಕೊಳ್ಳೋದ್ರಿಂದ ಬಚಾವಾಗಕ್ಕೆ ಸಾಧ್ಯ ಇಲ್ಲ. ನಾವು ಯುದ್ಧವನ್ನು ಕತ್ತಿಯಿಂದ ಕತ್ತಿ ಕತ್ತಿಯನ್ನು ಕತ್ತಿಯಿಂದಲೇ ನಮ್ಮ ಪೂರ್ವಿಕರು ಎದುರಿಸಿದ್ದು. ಆ ರೀತಿ ಎದುರಿಸಿದರೆ ಮಾತ್ರ ನಮಗೆ ಉಳಿಗಾಲ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಆ ಚಾಲೆಂಜ್ ಸ್ವೀಕಾರ ಮಾಡ್ತೀವಿ.
ಸರ್, ಈಗ ಮುನಿರತ್ನ ಪ್ರಕರಣದಲ್ಲಿ ಹನುಮಂತಪ್ಪ ಅವರ ಒಂದು ಆಡಿಯೋ ಸರ್ಕಾರ ಇದೆ, ನೀನು ಹೋಗು ಅನ್ನೋ ರೀತಿ ಪ್ರಚೋದನೆ ಮಾಡಿದ್ದಾರೆ ಅಂತ ಹೇಳಿ.
ನೋಡಿ, ಮುನಿ ಮುನಿರತ್ನ ಪ್ರಕರಣದಲ್ಲಿ ಒಂದು ರೀತಿ ಟ್ರ್ಯಾಪಲ್ಲಿಗೆ ಇವ್ರನ್ನ ಕೆಡವಿದ್ದಾರೆ. ನಾನು ತನಿಖೆಗೆ ವಿರೋಧ ಮಾಡೋದಿಲ್ಲ, ಆದರೆ ಸರ್ಕಾರದ ತೋರಿಸಿದ ಆತುರ ಇದೆಯಲ್ಲ, ಇದು ಅನುಮಾನಾಸ್ಪದ. ಯಾವ ರೀತಿ ಆತುರ ತೋರಿಸಿದ್ರು ನೋಡಿ. ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಯಿತು, ಇವತ್ತಿನವರೆಗೂ ಬಂಧಿಸಲಿಲ್ಲ. ಮುಖ್ಯಮಂತ್ರಿಗಳ ಮನೆಯಲ್ಲಿ ಅವನಿಗೆ ಔತಣ ಕೂಟಕ್ಕೆ ಕರೆದು ಬಿರಿಯಾನಿ ಹಾಕಿ ಕಳಿಸಿದ್ರು, ಬಾಡೂಟ ಹಾಕಿ ಕಳಿಸಿದ್ರು. ಚೆನ್ನಾರೆಡ್ಡಿ ಪಾಟೀಲ್ರ ಕರೆದ ಶಾಸಕರ ಸಭೆಯಲ್ಲಿ ವೆಜ್ಜು ಇತ್ತು, ನಾನ್ ವೆಜ್ಜು ಇತ್ತು, ಯಾರ್ಯಾರು ಏನೇನು ತಿಂದರೂ ಗೊತ್ತಿಲ್ಲ. ಚೆನ್ನಾರೆಡ್ಡಿ ಪಾಟೀಲ್ನೂ ಕರೆದಿದ್ರು ಮುಖ್ಯಮಂತ್ರಿ ಮನೆಗೆ ಊಟಕ್ಕೆ. ಯಾರಿಗೆ ಅಟ್ರಾಸಿಟಿ ಕೇಸು ಅವ್ರ ಮೇಲೆ ದಾಖಲಾಗಿತ್ತು, ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ. ಈ ಕೃಷಿ ಸಚಿವರ ಮೇಲೆ ರಾಜ್ಯಪಾಲರಿಗೆ ದೂರು ಹೋಗಿದೆ, ಒಬ್ಬ ಆತ್ಮಹತ್ಯೆ ಅಟೆಂಪ್ಟ್ ಮಾಡಿದ್ದಾನೆ, ಅವ್ರನ್ನ ಬಂಧಿಸಲಿಲ್ಲ. ಚಂದ್ರಶೇಖರ್ ಅನ್ನೋರು ವಾಲ್ಮೀಕಿ ನಿಗಮದ ಹಗರಣದ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರು ಮೌಖಿಕ ಸೂಚನೆ ನಾಗೇಂದ್ರ ಅಂತೇಳಿ ಉಲ್ಲೇಖ ಮಾಡಿದರು. ಅವನ್ನ ಎನ್ಕ್ವೈರಿ ನಾಗೇಂದ್ರನ್ನ ಎನ್ಕ್ವೈರಿಗೂ ಕರೀಲಿಲ್ಲ, ಈ ಕ್ಲೀನ್ ಚಿಟ್ ಕೊಟ್ಟರು. ಮೌಖಿಕ ಸೂಚನೆ ನಾಗೇಂದ್ರ ಅವ್ರದ್ದು ಅಂತ ಹೇಳಿದ ಮೇಲೂ ಕೂಡ ರಾಜ್ಯದ S I T clean chit ಕೊಡ್ತು. ಅದೇ ದೂರು ದಾಖಲಾದ ದಿನವೇ ಮುನಿರತ್ನನ್ನ ಅರೆಸ್ಟ್ ಮಾಡಿದ್ರು. ಶುಕ್ರವಾರ ರಜಾ ದಿನಗಳು ಕಂಟಿನ್ಯೂ, ದೂರು ದಾಖಲಾದ ದಿನವೇ. ಅಂದರೆ ಕಾಂಗ್ರೆಸ್ ಶಾಸಕರಿಗೆ ಒಂದು ನ್ಯಾಯ, ಕಾಂಗ್ರೆಸ್ ಸಚಿವರಿಗೆ ಒಂದು ನ್ಯಾಯ, ಬಿ ಜೆ ಪಿ ಶಾಸಕರಿಗೆ ಒಂದು ನ್ಯಾಯನ? ಇಲ್ಲ, ಅನುಮಾನಾಸ್ಪದ. ಇನ್ನು ಹನುಮಂತರಾಯಪ್ಪ ಅವ್ರ ಆಡಿಯೋ ಏನಿದೆ, ಆಡಿಯೋ ನೋಡಿದಾಗ ಒಂದು ಟೂಲ್ ಕಿಟ್ಟು ಮಾಡಿದ್ದಾರೆ, ಒಂದು ವೆಲ್ ಪ್ಲಾನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಮತ್ತೀಗ ಈಗ ನೋಡಿ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ಆರೋಪ ಬಂತು. ಆರೋಪ ಬಂದಾಗ ಕೂಗೇ ಇಲ್ಲ ಅಂತ ಹೇಳಿದರು. ಆಮೇಲೆ ಹೇಳಿದರು ವಿಡಿಯೋನ, ಆಡಿಯೋ ಮತ್ತು ವಿಡಿಯೋನ ಎಫ್ ಎಸ್ ಎಲ್ಗೆ ಕಳಿಸಿದ್ದೀವಿ ಅಂತ ಹೇಳಿದರು. ಇಲ್ಲಿ ಮುನಿರತ್ನ ಪ್ರಕರಣದಲ್ಲಿ ಯಾವ ಎಫ್ ಎಸ್ ಎಲ್ಲೂ ಇಲ್ಲ, ಡೈರೆಕ್ಟ್ ಅರೆಸ್ಟ್. ಹಲವಾರು ಪ್ರಕರಣಗಳು ಹೇಳಿದೆ, ಈ ಥರದ ಕೇಸ್ಗಳು ದಾಖಲಾದರೆ ಪ್ರೈಮಾ ಫೆಸಿ ನೋಡ್ಕೋಬೇಕು, ಸಾಂದರ್ಭಿಕ ಸಾಕ್ಷ್ಯವನ್ನು ಪರಿಗಣಿಸಿ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಕಂಡು ಬಂದರೆ ಮಾತ್ರ ಬಂಧಿಸಬೇಕು ಅಂತ ಹೇಳಿದೆ. ಆದರೆ ಮುನಿರತ್ನ ಪ್ರಕರಣದಲ್ಲಿ ನೇರವಾಗಿ ಬಂಧಿಸಿದ್ದಾರೆ. ಇವೆಲ್ಲ ನೋಡಿದಾಗ ಇವರಿಗೆ ಮುನಿರತ್ನವ್ರನ್ನ ಅರೆಸ್ಟ್ ಮಾಡಲೇಬೇಕು ಅನ್ನುವಂಥ ಒಂದು ಪ್ರೀ ಪ್ಲಾನ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ.
ಅಲ್ಲ, ಸಿದ್ದರಾಮಯ್ಯ ಅವ್ರನ್ನ ದ್ವೇಷದ ರಾಜಕಾರಣ ಮಾಡಲ್ಲ ಅಂತೇಳಿ ಸ್ಪಷ್ಟಪಡಿಸ್ತಾ ಇದ್ದಾರೆ ಸಾಕಷ್ಟು ಬಾರಿ.
ಅವ್ರು ಹೇಳೋದೊಂದು ಮಾಡೋದೊಂದು ರೀ. ಸಿದ್ದರಾಮಯ್ಯನವರು ಅವರ ಪಾರ್ಟಿ ಹೇಳೋದೊಂದು ಮಾಡೋದೊಂದು, ಅವ್ರು ಹೇಳೋದೊಂದು ಮಾಡೋದೊಂದು. ಅವರು ಈ ಬ ಹೇಳೋಕೆ ಹೋದ್ರೆ ಭಾಳ ವಿಷಯಗಳಿದ್ದಾವೆ. ಅವರು ಯಾವ ಥರ ಮಾತಾಡ್ತಾರೆ ಹಾಗೆ ಅವ್ರ ರಾಜಕೀಯ ಬದುಕಿಲ್ಲ. ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ಅವ್ರು ನಡ್ಕೊಂಡಿಲ್ಲ ಭಾಳ ಪ್ರಕರಣಗಳಲ್ಲಿ.